ಬಿಹಾರ ಫಲಿತಾಂಶ ಮರುದಿನವೇ ದೆಹಲಿಗೆ ಸಿಎಂ ಪ್ರಯಾಣ. ಸಿಎಂ ದೆಹಲಿಗೆ ತೆರಳುವ ನಿಟ್ಟಿನಲ್ಲಿ ಗರಿಗೆದರಿದ ರಾಜಕೀಯ. ಸಚಿವಾಕಾಂಕ್ಷಿಗಳಿಂದ ನಾಯಕರ ಮೇಲೆ ಭಾರಿ ಒತ್ತಡ ಹೇರೋ ಕೆಲಸ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮೇಲೆ ನಿರಂತರ ಒತ್ತಡ. ಹೈಕಮಾಂಡ್ ನಾಯಕರೇ ಆಗಿರೋದ್ರಿಂದ ತೀವ್ರ ಒತ್ತಡ ಹೇರ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಬೆನ್ನಿಗೂ ಬಿದ್ದಿರುವಂತಹ ಹಲವು ಆಕಾಂಕ್ಷಿಗಳು. ಬೆಂಗಳೂರಿನಲ್ಲೇ ಇರುವಂತಹ ಖರ್ಗೆ ಭೇಟಿಗೆ ಶಾಸಕರು ತೀವ್ರ ಪ್ರಯತ್ನ ಪಡ್ತಾ ಇದ್ದಾರೆ. ಸಿಎಂ, ಡಿಸಿಎಂ ನಿವಾಸಗಳಿಗೂ ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ ಶಾಸಕರು. ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ರು. ಯಾವಾಗಪ್ಪ ಈ ಕ್ರಾಂತಿ ಅಂತ ಕಾದು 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 ಕಾರ್ಯಕರ್ತರಿಗೂ ಸಾಕಾಗ್ ಹೋಗಿದೆ, ಶಾಸಕರುಗಳಿಗೂ ಸಾಕಾಗ್ ಹೋಗಿದೆ, ಸಚಿವರಾಗಬೇಕು ಅನ್ನುವಂಥ ಆಕಾಂಕ್ಷೆಯನ್ನ ಇಟ್ಕೊಂಡವರಿಗೂ ಸಾಕಾದಂಗೆ ಕಾಣಿಸ್ತಾ ಇದೆ. ಏನೋ ನಮ್ಮ ಪಕ್ಷದಲ್ಲಿ ಇಟ್ಕೊಳ್ಳಿ, ಇಲ್ಲ ಹೊರಗಾರು ಕಳಿಸಿ, ಅದೇನ್ ಮಾಡ್ತಿರೋ ಬೇಗ ಮಾಡಿ ಅನ್ನೋ ಪರಿಸ್ಥಿತಿಯಲ್ಲಿ ಈ ಕ್ರಾಂತಿಯನ್ನ ಬಯಸ್ತಾ ಇರೋರ್ ಪರಿಸ್ಥಿತಿ ಆಗ್ಬಿಟ್ಟಿದೆ. ಸೊ ಇದೀಗ ಬಿಹಾರ ಎಲೆಕ್ಷನ್ ಟಾರ್ಗೆಟ್ ಮಾಡಿ ಇಟ್ಕೊಂಡಿದ್ರು. ಬಿಹಾರ ಎಲೆಕ್ಷನ್ ಮುಗಿಯೋವರೆಗೂ ಸ್ವಲ್ಪ ಸುಮ್ಮನೆ ಇರಿ, ಆಮೇಲೆ ನಾವು ಏನಾದ್ರೂ ಮಾಡೋಣ ಅಂತ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕೂಡ ಬಿಹಾರ ಎಲೆಕ್ಷನ್ ಫೋಕಸ್ ಮಾಡಿದ್ರು. ಫಸ್ಟ್ ನಮಗೆ ಬಿಹಾರ ಎಲೆಕ್ಷನ್, ಆಮೇಲೆ ಇನ್ನೇನಿದ್ರು ಅಂತ. ಬಿಹಾರ ಎಲೆಕ್ಷನ್ ಮುಗೀತು. ಸೊ ಈಗ ಸಚಿವ ಸಂಪುಟ ಪುನಾರಚನೆ, ಯಾರಿಗೆ ಕೋಕ್ ಕೊಡ್ತಾರೆ, ಯಾರನ್ನು welcome ಮಾಡ್ಕೊಳ್ತಾರೆ ಅಂತ. ಈಗ ಹೊಸದಾಗಿ welcome ಮಾಡ್ಕೊಳ್ಳಿ ಅಂತ ತುದಿಗಾಲಲ್ಲಿ ನಿಂತಿರೋರು ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾ ಇದ್ದಾರೆ. ನಮಗೆ ಅವಕಾಶ ಕೊಡಿಸಿ, ನಮಗೆ ಅವಕಾಶ ಕೊಡಿಸಿ ಅಂತ. ಕೆಲವರು ಸಿದ್ದರಾಮಯ್ಯನವ್ರ ನಿವಾಸಕ್ಕೆ ಹೋಗ್ತಾ ಇದ್ದಾರೆ, ಕೆಲವರು DCM DK Shivakumar ಅವ್ರ ನಿವಾಸಕ್ಕೆ ಹೋಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿನಲ್ಲಿರೋದ್ರಿಂದ ಅವರನ್ನಾದ್ರೂ ಹೆಂಗಾದ್ರೂ ಮಾಡಿ ಭೇಟಿ ಆಗ್ಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಕಾಂಗ್ರೆಸ್ನಲ್ಲಿ ಸಚಿವಾಕಾಂಕ್ಷಿಗಳು ಅಂತ ಬಂದಾಗ ಹನುಮಂತನ ಬಾಲದ ತರ ಉದ್ದ ಇದೆ. ಯಾರಿಗೆ ಅವಕಾಶ ಸಿಗುತ್ತೆ, ಯಾರಿಗೆ ಅವಕಾಶ ಸಿಗಲ್ಲ ಅನ್ನೋದು ಗೊತ್ತಿಲ್ಲ. ಆದ್ರೆ ನಿರೀಕ್ಷೆ ಅಂತ ಇಟ್ಕೊಂಡಿದ್ದಾರೆ, ನಂಗೊಂದು ಅವಕಾಶ ಸಿಗುತ್ತೆ ಅಂತ. ಆ ಪ್ರಯತ್ನದ ಹಾದಿಯಲ್ಲಿ ಅನೇಕ ಶಾಸಕರುಗಳಿದ್ದಾರೆ. ಎಲ್ಲೆಲ್ಲಿಂದ ಸಾಧ್ಯನೋ ಅಲ್ಲಲ್ಲಿಂದ ಒತ್ತಡ ಹೇರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಿಎಂ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಮಾತಾಡ್ತೀವಿ ರಾಹುಲ್ ಗಾಂಧಿ ಅವ್ರ ಜೊತೆಗೆ, ಅವ್ರು ಒಪ್ಕೊಂಡ್ರು ಅಂತ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಅಂತ. ಕೆಲವ್ರ ಮೇಲೆ ಅಸಮಾಧಾನ ಇದೆ, ಈಗ ಸಚಿವರಾಗಿರೋ ಕೆಲವ್ರ ಮೇಲೆ ಅಸಮಾಧಾನ ಇದೆ, ನೆಟ್ಟಗೆ ಕೆಲಸ ಮಾಡ್ತಾ ಇಲ್ಲ ಅಂತ. ಸೊ ಅಂಥವ್ರನ್ನ ಪಕ್ಷದಿಂದ ಹೊರಗೆ ಕಳಿಸಿ ಅನ್ನೋ ವಿಚಾರವೂ ಕೂಡ ಇದೆ. ಹೊರಗೆ ಕಳಿಸಿದ್ಮೇಲೆ ಇನ್ನಿರೋರನ್ನ ಇನ್ ಮಾಡ್ಕೋಬೇಕಲ್ಲ, ಒಂದಷ್ಟು ಜನ ಔಟ್ ಮಾಡಿದ್ರು ಅಂದ್ರೆ ಇನ್ನೊಂದಷ್ಟು ಜನ ಇನ್ ಮಾಡ್ಕೋಬೇಕಲ್ಲ. ಅವ್ರುಗಳು ನಾವು ಪಕ್ಷಕ್ಕೆ ಮೊದಲಿಂದ ದುಡ್ದಿದ್ದೀವಿ, ನಮ್ಗೆ ಅವಕಾಶ ಕೊಡಿ, ಪಕ್ಷ ಹೇಳಿದ್ನೆಲ್ಲ ನಾವು ಮಾಡಿದೀವಿ, ನಮಗೆ ಅವಕಾಶ ಕೊಡಿ, ನೀವು ಅವಕಾಶ ಕೊಡದೇ ಇದ್ದಾಗ್ಲೂ ನಾವು ತೆಪ್ಪಗೆ ಬಾಯಿ ಮುಚ್ಕೊಂಡಿದ್ದೀವಿ, ಈಗ ಅವಕಾಶ ಕೊಡಿ ಅಂತ ಕೆಲವ್ರು ಕೇಳ್ತಾ ಇದ್ದಾರೆ. ನಾನು ಹಿರಿಯ ಇದ್ದೀನಿ, ಮೂಲ ಕಾಂಗ್ರೆಸ್ಸಿಗನಿದ್ದೀನಿ, ಪಕ್ಷ ಏನ್ ಹೇಳಿದೆ ಅದನ್ನ ನಾನು ಮಾಡಿದ್ದೀನಿ, ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರೋರು ಕೆಲವರು ಇದ್ದಾರೆ. ಇನ್ ಕೆಲವರು ನಮಗೂ ಸಚಿವರಾಗಬೇಕು ಅನ್ನುವಂಥ ಆಸೆ ಇದೆ, ಹೊಸದಾಗಿ ಆಗುವಂತ ಬಯಕೆ ಇದೆ, ಹೊಸಬರಿಗೆ ಮಣೆ ಹಾಕಿ ಹೊಸಬರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾರಿಗೆ ಅವಕಾಶ ಸಿಗುತ್ತೆ, ಯಾರಿಗೆ ಅವಕಾಶ ಸಿಗಲ್ಲ ಸೆಕೆಂಡ್ರಿ. ಲಾಭ ಮಾಡೋದು ಮಾಡ್ಲೇಬೇಕಲ್ಲ, ಪ್ರಯತ್ನ ಪಡೋದು ಪಡ್ಲೇಬೇಕಲ್ಲ, ಪ್ರಯತ್ನವೇ ಪಡದೇ ಇದ್ರೆ ಆಗಲ್ವಲ್ಲ, ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ. ಅವ್ರನ್ನ ಇವ್ರನ್ನ ಯಾವ್ರನ್ನ ಇವ್ರನ್ನ ಕೇಳ್ತಾನೆ ಇರಬೇಕು. ಆ ಕೇಳುವ ಕೆಲಸವನ್ನ ಶಾಸಕರುಗಳು ಮಾಡ್ತಾ ಇದ್ದಾರೆ. ಸದ್ಯ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ 11 ದಿನ ಕಳೆದೇ ಹೋಯ್ತು, 12ನೇ ದಿನಕ್ಕೆ ಬಂದಿದ್ದೇ ಆಯ್ತು. ಹಾಗಿದ್ರೆ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತಾ ಗೊತ್ತಿಲ್ಲ. RV Deshpande, Appaji Nadagouda, Ajay Singh, Narendra Swamy, Prasad Abbaiah, Narayana Swamy, Roopa Shashidhar, Belur Gopalakrishna, BK Hariprasad, Shivalingegowda, Shadakshari, TB ಜಯಚಂದ್ರರಿಂದ demand ಮೇಲೆ ಡಿಮ್ಯಾಂಡ್. ಎಲ್ಲ ಹಿರಿಯ ನಾಯಕರುಗಳು ಎಲ್ಲರೂ ಕೂಡ ಬೇಡಿಕೆಯನ್ನ ಇಟ್ಕೊಂಡು ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ನನಗೆ ಅವಕಾಶ ಸಿಗುತ್ತೆ, ಆ ಕೋಟಾದಡಿ ಈ ಕೋಟಾದಡಿ, ಹಿರಿಯ ಅನ್ನೋ ಕೋಟಾದಡಿ, ನಿಷ್ಠಾವಂತ ಅನ್ನುವಂಥ ಕೋಟಾದಡಿ, ಅವರ ಅಭಿಮಾನಿ ಇವರ ಅಭಿಮಾನಿ ಅನ್ನುವಂಥ ಕೋಟಾದಡಿ ಸಿಗುತ್ತೆ ಅಂತ. ಖರ್ಗೆ, ಸಿಎಂ, DCM Venugopal ಬಳಿ ಸಚಿವ ಸ್ಥಾನಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಸಂಪುಟದಿಂದ ಕೈ ಬಿಡುವ ಅನುಮಾನದವರಿಂದಲೂ ಕೂಡ ಖರ್ಗೆ ಅವರನ್ನು ಭೇಟಿ ಆಗ್ತಿದ್ದಾರೆ. ಇನ್ ಕೆಲವರಿಗೆ ಢವ ಢವ, ಅಯ್ಯೋ ನಮ್ಮನ್ನ ಸಚಿವ ಸಂಪುಟದಿಂದ ಹೊರಗೆ ಹಾಕ್ಬಿಡ್ತಾರಂತೆ, ಅಯ್ಯೋ ನಮ್ಮನ್ನು ಹೊರಗೆ ಕಳಿಸ್ತಾರಂತೆ, ನಾವು ಕೆಲಸ ಮಾಡಿಲ್ವಂತೆ, ನಮ್ಮನ್ನು ಕಳಿಸಿ ಇನ್ಯಾರನ್ನು ಕರ್ಕೊಂಬಂದು ಕೂರಿಸ್ತಾರಂತೆ, ಬೇಡ ಸರ್ ನಾನು ಕೆಲಸ ಮಾಡಿದ್ದೀನಿ, ಹಿಂಗೆ ಮಾತ್ರ ಮಾಡಬೇಡಿ, ನನಗೆ ಈ ಅವಕಾಶವನ್ನು ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೆಲವರು ಖರ್ಗೆ ಅವರನ್ನು ಭೇಟಿ ಮಾಡಿ ಕೇಳ್ಕೊಳ್ತಾ ಇದ್ದಾರಂತೆ. ಸಂಪುಟದಲ್ಲೇ ನಮ್ಮನ್ನ ಉಳಿಸ್ಕೊಳ್ಳಿ ಅಂತ ಅನೇಕರು AICC ಅಧ್ಯಕ್ಷರಿಗೆ ತೀವ್ರ ಒತ್ತಡ ಹೇರ್ತಾ ಇದ್ದಾರಂತೆ. ಸಚಿವರಾದ ರಹೀಂ ಖಾನ್, ಶರಣಪ್ರಕಾಶ್ ಪಾಟೀಲ್, ಶರಣಬಸಪ್ಪ ದರ್ಶನಾಪುರ ಅವರಿಂದ ಭೇಟಿಯಾಗಿ ಮಾತುಕತೆ ಮಾಡುವಂತ ಕೆಲಸ ಆಗ್ತಾ ಇದೆಯಂತೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ನವೆಂಬರ್ ಕ್ರಾಂತಿ ಅಂತಿದ್ರು, 11 ದಿನ ಕಳೆದ 12ನೇ ದಿನ ಕಾಲಿಟ್ಟಿದೆ. ಯಾವ ಕ್ರಾಂತಿ ಅನ್ನೋ ಪ್ರಶ್ನೆ. ಬಿಹಾರ ಎಲೆಕ್ಷನ್ ಮುಗ್ದಿದ್ದಾಗಿದೆ, ಈಗ ಲಾಭಿ ಹೆಂಗ್ ನಡೀತಾ ಇದೆ ಅಂತ ಶಿವು ಕಾಂಗ್ರೆಸ್ನಲ್ಲಿ?
ಮಿತಿ, ಸಿದ್ದರಾಮಯ್ಯ ಅವರು 15ರಂದು ದೆಹಲಿಗೆ ತೆರಳ್ತಾ ಇದ್ದಾರೆ. ದೆಹಲಿಗೆ ತೆರಳ್ತಾ ಇರುವಂತಹ ಬೆನ್ನಲ್ಲೇ ಸಂಪುಟ ಪುನಾರಚನೆ ಆಗತ್ತೆ ಅನ್ನುವಂತಹ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸೊ ಹಾಗಾಗಿ ಯಾರು ಸಚಿವ ಸ್ಥಾನದಿಂದ ಕೈ ಬಿಡ್ಲಾಗತ್ತೆ ಅನ್ನುವಂತಹ ಆತಂಕ ಇದೆ. ಅಂತಹ ಸಚಿವರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ನಿನ್ನೆಯಿಂದಲೂ ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಹಿರಿಯ ಶಾಸಕರು ಮತ್ತೆ ಯಾರು ಸಂಪುಟಕ್ಕೆ ಸೇರ್ಪಡೆ ಆಗ್ಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ದಾರೆ, ಅಂತಹ ಶಾಸಕರು ಕೂಡ ಖರ್ಗೆ ಅವರ ಮೇಲೆ ಒತ್ತಡಗಳನ್ನ ತರ್ತಾ ಇದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ, DK Shivakumar ಅವರ ಮೇಲೂ ಕೂಡ ನಿರಂತರವಾಗಿ ತರ್ತಾ ಇದ್ದಾರೆ. ಕಳೆದ 3 ದಿನಗಳಿಂದಲೂ ಕೂಡ ಅವರ ನಿವಾಸಗಳಿಗೆ ಭೇಟಿ ಕೊಡೋದು, ಅವರ ಜೊತೆ ಮಾತುಕತೆಯನ್ನು ನಡೆಸಿ ಸಂಪುಟದಲ್ಲಿ ನಮ್ಮನ್ನ ಉಳಿಸಿ ಅಂತೇಳಿ ಕೆಲವು ಸಚಿವರು ಬೇಡಿಕೆಯನ್ನ ಇಟ್ರೆ ನಮ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಸಂಪುಟಕ್ಕೆ ನಮ್ಮನ್ನ ಸೇರಿಸ್ಕೊಡ್ಬೇಕು ಅಂತ ಕೆಲವು ಶಾಸಕರು ಕೂಡ ಖರ್ಗೆ ಅವರ ಬೆನ್ನಿಗೆ ಬಿದ್ದಿದ್ದಾರೆ. ಯಾಕೆಂದ್ರೆ AICC ಅಧ್ಯಕ್ಷರಾಗಿರೋದ್ರಿಂದ ಅವರೇ ಪರಮೋಚ್ಚ ನಾಯಕರು ಈಗ ಕಾಂಗ್ರೆಸ್ ಪಕ್ಷದಲ್ಲಿ. ಖರ್ಗೆ ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅದು ರಾಹುಲ್ ಗಾಂಧಿ ಅವರು ಕೂಡ ಆ ನಿರ್ಧಾರಕ್ಕೆ ಬರ್ತಾರೆ. ಸೊ ಹಾಗಾಗಿ ಸಂಪುಟಕ್ಕೆ ಸೇರ್ಬೇಕು ಅನ್ನುವಂಥವ್ರು, ಸಂಪುಟದಿಂದ ಕೆಳಗಡೆ ಬಿಡ್ತಾ ಇದ್ದಾರೆ ಅನ್ನುವಂಥವ್ರು ನಮ್ಮನ್ನ ಉಳಿಸ್ಬೇಕು ಅಂತೇಳಿ ಆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ RV Deshpande ಹಾಗೆ ಪ್ರಸಾದ್ ಅಬ್ಬಯ್ಯ ಸೇರಿದಂತೆ ಶರಣಪ್ರಕಾಶ್ ಪಾಟೀಲ್, ಶರಣಬಸಪ್ಪ ದರ್ಶನಾಪುರರು, ಈಶ್ವರ್ ಖಂಡ್ರೆ, ರಹೀಂ ಖಾನ್ ಎಲ್ಲರೂ ಕೂಡ ಆ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ. ಇನ್ನೊಂದು ಕಡೆ ಸಂಪುಟಕ್ಕೆ ಸೇರ್ಬೇಕು ಅನ್ನುವಂತ ನಿರೀಕ್ಷೆಯನ್ನ ಏನ್ ಇಟ್ಕೊಂಡಿದ್ದಾರೆ ದೇಶಪಾಂಡೆ, ಪ್ರಸಾದ್ ಅಬ್ಬಯ್ಯ, ಬಂಗಾರಪೇಟೆ ನಾರಾಯಣ ಸ್ವಾಮಿ, ಬೇಳೂರು ಗೋಪಾಲ್ ಕೃಷ್ಣ ಇವರು ಎಲ್ಲರೂ ಶಾಸಕರು ಕೂಡ ಸಿಎಂ ಆಗಿ ಖರ್ಗೆ ಅವರ ಮೇಲೂ ಕೂಡ ಮನವಿಗಳನ್ನ ಸಲ್ಲಿಸ್ತಾ ಇದ್ದಾರೆ, ನಮ್ಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಈಗ ಸಂಪುಟ ಪುನಾರಚನೆ ಆಗತ್ತೆ ಅನ್ನುವಂತಹ ಚರ್ಚೆಗಳು ಶುರುವಾದಂತ ಉಳ್ಕೊಳ್ಳೋದಕ್ಕೆ ಮತ್ತೊಂದು ಕಡೆ ಹೊಸದಾಗಿ ಸೇರ್ಪಡೆ ಆಗೋದಕ್ಕೆ ಕಸರತ್ತನ್ನ ಮುಂದುವರಿಸಿದ್ದಾರೆ. ಹಾಗಾಗಿ 15ರಂದು ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿದ ನಂತರ 17ರಂದು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಹಾಗಾಗಿ ಸಂಪುಟ ಪುನಾರಚನೆಗೆ ಈ ಮಾಸಾಂತ್ಯದೊಳಗೆ ಅವಕಾಶ ಸಿಗುವಂತಹ ನಿರೀಕ್ಷೆಗಳಿದೆ. ಯಾರನ್ನ ಕೈ ಬಿಡ್ತಾರೆ, ಯಾರಿಗೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ನೀತಿ.
Thank you Shiva ತಮ್ಮ ಡೀಟೇಲ್ಸ್ಗಾಗಿ.